ಹಕ್ಕಿಗಳು ಪ್ರಕೃತಿಯ ವಾಸ್ತುಶಿಲ್ಪಿಗಳು. ತಾಜ್ ಮಹಲ್ ಕೂಡ ನಾಚುವಷ್ಟು ಅದ್ಭುತವಾದ ಗೂಡುಗಳನ್ನು ಕಟ್ಟುತ್ತವೆ. ಕೆಲವು ಹಕ್ಕಿಗಳು ಕೇವಲ ಮಣ್ಣು ಮತ್ತು ಹುಲ್ಲು ಬಳಸಿ ತಮ್ಮ ಮನೆಗಳನ್ನು ನಿರ್ಮಿಸುತ್ತವೆ. ಇನ್ನು ಕೆಲವು ಇಷ್ಟು ಅದ್ಭುತವಾದ ಗೂಡುಗಳನ್ನು ವಿನ್ಯಾಸಗೊಳಿಸುತ್ತವೆ, ಅದು ಶುದ್ಧ ಇಂಜಿನಿಯರಿಂಗ್ ಮಾಯೆಯಂತೆ ಕಾಣುತ್ತದೆ. ಈ ಗೂಡುಗಳು ವಾಸಿಸುವ ಸ್ಥಳಕ್ಕಿಂತ ಹೆಚ್ಚು ಅವು ಪ್ರಕೃತಿಯ ಕಲಾಕೃತಿಗಳಾಗಿವೆ. ನಿರ್ಮಿತ ಗಾಳಿಯ ಹರಿವು ಮತ್ತು ಆರಾಮದಾಯಕತೆಯೊಂದಿಗೆ ಅವುಗಳಿಗೆ ತಮ್ಮದೇ ಎಸಿ ವ್ಯವಸ್ಥೆಯಿರುವಂತಿದೆ. ನಿಜವಾಗಿ ಕೆಲವು ಹಕ್ಕಿಗಳ ಗೂಡುಗಳು ಐಷಾರಾಮಿ ಹೋಟೆಲ್ಗಳಿಗೆ ಸ್ಪರ್ಧಿಸಬಹುದು. ವಿಶ್ವದ ಅದ್ಭುತಗಳ ಈ ಕಂತಿನಲ್ಲಿ ನಾವು ನಿಮಗೆ ಎಂದಿಗೂ ನಿರ್ಮಿಸಲಾದ 10 ಅತ್ಯಂತ ಅನನ್ಯ ಹಕ್ಕಿಗಳ ಗೂಡುಗಳನ್ನು ತೋರಿಸುತ್ತೇವೆ. ನೀವು ನೋಡಲಿರುವುದು ನಿಮ್ಮನ್ನು ಮತ್ತೊಂದು ಯುಗಕ್ಕೆ ಕೊಂಡೊಯ್ಯಬಹುದು. ಹೀಗಾಗಿ ಹತ್ತಿರವೇ ಇರಿ, ಏಕೆಂದರೆ ನೀವು ಇದುವರೆಗೆ ಇಂತಹ ಹಕ್ಕಿಗಳ ಸೃಜನಶೀಲತೆಯನ್ನು ನೋಡಿರಲಿಕ್ಕಿಲ್ಲ. ಸಂಖ್ಯೆ 10. ಹಮ್ಮಿಂಗ್ ಬರ್ಡ್ ಗೂಡು. ಹಮ್ಮಿಂಗ್ ಬರ್ಡ್ ಗೂಡು ವಿಶ್ವದಲ್ಲಿನ ಅತ್ಯುತ್ತಮ ಮತ್ತು ಕಲಾತ್ಮಕ ಗೂಡಾಗಿ ಕರೆಯಲ್ಪಡುತ್ತದೆ. ಈ ಸಣ್ಣ ಹಕ್ಕಿಯನ್ನು ಅದರ ಸಣ್ಣ ಗಾತ್ರದ ಕಾರಣಕ್ಕೆ ಗುಬ್ಬಚ್ಚಿಯೊಂದಿಗೆ ಹೋಲಿಸಬಹುದು. ಆದರೆ ತನ್ನ ಸಣ್ಣ ಗಾತ್ರದಿದ್ದರೂ ಹಮ್ಮಿಂಗ್ ಬರ್ಡ್ಗಳು ದೊಡ್ಡ ಮರಗಳಲ್ಲಿ ಎತ್ತರದಲ್ಲಿ ಗೂಡು ಕಟ್ಟಲು ಇಷ್ಟಪಡುತ್ತವೆ. ಅವುಗಳ ಗೂಡುಗಳು ನೆಲದಿಂದ 10 ಅಡಿಯಿಂದ 100 ಅಡಿ ಎತ್ತರದಲ್ಲಿ ಎಲ್ಲಿಯಾದರೂ ಕಾಣಬಹುದು. ಆದ್ದರಿಂದ ಅವರ ಗೂಡುಗಳನ್ನು ಕೆಳಗಿನಿಂದ ಕಾಣುವುದು ಬಹುತೇಕ ಅಸಾಧ್ಯ. ಗೂಡನ್ನು ಕಟ್ಟುವುದು ಹೆಣ್ಣಿನ ಕೆಲಸ ಮತ್ತು ಆಕೆ ಅದನ್ನು ಕೇವಲ 5 ರಿಂದ 10 ದಿನಗಳಲ್ಲಿ ಮುಗಿಸುತ್ತಾಳೆ. ಅದನ್ನು ಕಟ್ಟಲು ಅವಳು ಹುಲ್ಲು ಮತ್ತು ಜೇಡರ ರೇಷ್ಮೆ ಮಿಶ್ರಣವನ್ನು ಬಳಸುತ್ತಾಳೆ. ಮೊದಲ ನೋಟಕ್ಕೆ ಅವರ ಗೂಡು ಮೇಲಿನಿಂದ ಕತ್ತರಿಸಿದ ತೆಂಗಿನಕಾಯಿ ಹೋಲುತ್ತದೆ ಮತ್ತು ಎತ್ತರದಲ್ಲಿ ಇಡಲಾಗುತ್ತದೆ. ಜೇಡರ ರೇಷ್ಮೆಯ ಕಾರಣದಿಂದ ಗೂಡು ವಾಸ್ತವವಾಗಿ ಎಳೆಯಬಹುದಾಗಿದೆ. ಆ ವಿಸ್ತಾರಕತೆಗೆ ಒಂದು ಚತುರ ಕಾರಣ ಇದೆ. ಕೋಳಿಗಳ ಕಂದಮ್ಮಗಳು ಬೆಳೆಯುವಂತೆ ಗೂಡು ನಿಧಾನವಾಗಿ ಅವುಗಳ ಗಾತ್ರಕ್ಕೆ ಹೊಂದಿಕೊಳ್ಳುತ್ತದೆ. ಈ ಪಕ್ಷಿಗಳು ಒಳಾಂಗಣ ವಿನ್ಯಾಸಕ್ಕಷ್ಟೇ ಅಲ್ಲ, ಭದ್ರತೆಗೆ ಸಹ ಗಮನ ಕೊಡುತ್ತವೆ. ಅವರು ಹತ್ತಿರದ ಮರದ ಎಲೆಗಳನ್ನು ಬಳಸಿ ತಮ್ಮ ಗೂಡು ಮೇಲೆ ಎಲೆಗಳಿಂದಾದ ಪರದೆಯನ್ನು ನಿರ್ಮಿಸುತ್ತಾರೆ. ಆ ರೀತಿ ಬೇಟೆಗಾರರು ಸುಲಭವಾಗಿ ಅವರ ಮಗುಗಳನ್ನು ನೋಡಲು ಅಥವಾ ತಲುಪಲು ಸಾಧ್ಯವಿಲ್ಲ. ಸಂಖ್ಯೆ 9. ಮೋಂಟೆಜುಮಾ ಒರೋಪೆಂಡೋಲಾ ಗೂಡು. ಮಧ್ಯ ಅಮೆರಿಕಾದ ಅದ್ಭುತ ಮತ್ತು ಅಪರೂಪದ ಪಕ್ಷಿಗೆ ನಮಸ್ಕಾರ ಹೇಳಿ. ಇದು ಮುಖ್ಯವಾಗಿ ಕೋಸ್ಟಾರಿಕಾ, ಪನಾಮಾ ಮತ್ತು ಮೆಕ್ಸಿಕೋದ ದಕ್ಷಿಣ ಭಾಗಗಳಲ್ಲಿ ಕಂಡುಬರುತ್ತದೆ. ಇದಿನ ಹೊಳಪುಳ್ಳ ರೆಕ್ಕೆಗಳು ಮತ್ತು ಜೋರಾದ ಧ್ವನಿ ಅಚ್ಚರಿ ಹುಟ್ಟಿಸುತ್ತವೆ. ಆದರೆ ಇನ್ನೂ ಏನೋ ಅದ್ಭುತ ಇದೆ. ಈ ಹಕ್ಕಿಗಳು ಗೂಡು ನಿರ್ಮಾಣದ ನಿಪುಣರು. ಅವುಗಳ ಗೂಡುಗಳು ಉದ್ದವಾದ ತೂಗುತ್ತಿರುವ ರಚನೆಗಳಾಗಿದ್ದು ಹುಲ್ಲು, ಬೆಳೆ ಮತ್ತು ಸಸ್ಯ ತಂತುಗಳಿಂದ ನೇಯ್ದಿವೆ. ಅವು ಕೊಂಬೆಗಳಿಂದ ಮೃದುವಾಗಿ ಕಾಡಿನ ಅಲಂಕಾರಗಳಂತೆ ತೂಗುತ್ತವೆ. ಇವುಗಳಲ್ಲಿ ಕೆಲವು ಗೂಡುಗಳು 6 ಅಡಿ ಉದ್ದವಿರುತ್ತವೆ. ಮೋಂಟೆಜುಮಾ ಒರೋಪೆಂಡೋಲಾ ಒಂದು ಸಾಮಾಜಿಕ ಜಾತಿಯಾಗಿದೆ. ಅವರು ಕೇವಲ ಒಂದು ಅಥವಾ ಎರಡು ಗೂಡುಗಳನ್ನು ಮಾತ್ರ ಕಟ್ಟುವುದಿಲ್ಲ, ಅವರು ಸಂಪೂರ್ಣ ಕಾಲೋನಿಗಳನ್ನು ನಿರ್ಮಿಸುತ್ತಾರೆ. ಒಂದು ಮರವು 20 ರಿಂದ 100 ಗೂಡುಗಳನ್ನು ಹೊಂದಿರಬಹುದು. ಅದು ಮರವನ್ನು ಜೀವಂತ ಕಲಾಕೃತಿಯಾಗಿ ಪರಿವರ್ತಿಸುತ್ತದೆ. ಅದ್ವಿತೀಯ ತೂಗು ಗೂಡುಗಳು ಹಾವುಗಳು ಮತ್ತು ಕೋತಿಗಳಂತಹ ಪ್ರಾಣಿಭಕ್ಷಕಗಳ ವಿರುದ್ಧ ರಕ್ಷಣೆಯಾಗಿರುತ್ತವೆ ಮತ್ತು ಸಂಪೂರ್ಣ ಹಕ್ಕಿಗಳ ಸಮುದಾಯವು ಅವುಗಳನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಅವುಗಳನ್ನು ಸಾಮಾನ್ಯವಾಗಿ ಮರಗಳ ಅತಿ ಎತ್ತರದ ಹಗುರವಾದ ಕೊಂಬೆಗಳ ಮೇಲೆ ನಿರ್ಮಿಸಲಾಗುತ್ತದೆ. ಆ ರೀತಿಯಲ್ಲಿ ಬೇಟೆಯಾಡುವ ಪ್ರಾಣಿಗಳು ಅವುಗಳ ಮೇಲೆ ಸುಲಭವಾಗಿ ಹತ್ತಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಅವುಗಳು ಹೆಚ್ಚುವರಿ ಭದ್ರತೆಗಾಗಿ ನೀರಿನ ಹತ್ತಿರವೂ ಗೂಡುಗಳನ್ನು ಕಟ್ಟುತ್ತವೆ. ಪ್ರತಿ ಗೂಡು ಸುಂದರವಾಗಿ ನೇಯ್ದಿದ್ದು ಹೂಗೋಲು ಹೋಲುತ್ತದೆ. ಗೂಡು ಕಟ್ಟುವಲ್ಲಿ ಮುನ್ನಡೆಸುವವರು ಹೆಣ್ಣು ಹಕ್ಕಿ ಮತ್ತು ಬುದ್ಧಿವಂತ ವಿನ್ಯಾಸವು ಕೇವಲ ಕಾಣಿಕೆಯಿಗಾಗಿ ಅಲ್ಲ, ಅದು ಮರಿಗಳನ್ನು ಬೇಟೆಯಾಡುವ ಪ್ರಾಣಿಗಳು ಮತ್ತು ಕೆಟ್ಟ ಹವಾಮಾನದಿಂದ ಸುರಕ್ಷಿತವಾಗಿರಿಸುತ್ತದೆ. ಸಂಖ್ಯೆ 8. ಸೋಸಿಯೇಬಲ್ ವೀವರ್ ಗೂಡು. ದಕ್ಷಿಣ ಆಫ್ರಿಕಾದ ಈ ಅನನ್ಯ ಹಕ್ಕಿ ಒಂದು ಅದ್ಭುತ ಕಾರಣಕ್ಕಾಗಿ ಪ್ರಸಿದ್ಧವಾಗಿದೆ. ಅದು ಭಾರೀ ಸಮೂಹ ಗೂಡುಗಳನ್ನು ನಿರ್ಮಿಸುತ್ತದೆ. ಇದು ಕಾಡಿನಲ್ಲಿ ತಂಡದ ಕಾರ್ಯವನ್ನು ಮರುಪರಿಭಾಷಿಸುತ್ತದೆ. ಒಂದು ನೋಡಿದಾಗ ನೀವು ಪ್ರಕೃತಿಯ ಸ್ವಂತ ವಾಸ್ತುಶಿಲ್ಪದ ಅದ್ಭುತವನ್ನು ನೋಡುತ್ತಿರುವಂತೆ ಅನಿಸುತ್ತದೆ. ಸೋಷಿಯಬಲ್ ವೀವರ್ ಗೂಡು ವಿಶ್ವದ ಅತಿ ದೊಡ್ಡ ಪಕ್ಷಿ ಗೂಡಿನ ದಾಖಲೆ ಹೊಂದಿದೆ. ಅವರು ಅದನ್ನು ಮರಗಳಲ್ಲಿ ಅಥವಾ ವಿದ್ಯುತ್ ಕಂಬಗಳಲ್ಲಿ ನಿರ್ಮಿಸುತ್ತಾರೆ ಮತ್ತು ನಂಬಿದ್ರೋ ಇಲ್ಲವೋ, ಕೆಲವು 1 ಟನ್ನಿಗಿಂತ ಹೆಚ್ಚು ತೂಕ ಇರುತ್ತದೆ. ಪ್ರತಿ ಗೂಡು ನೂರಾರು ಪಕ್ಷಿಗಳಿಗೆ ಒಟ್ಟಿಗೆ ವಾಸಿಸಲು ಆಶ್ರಯ ಒದಗಿಸುತ್ತದೆ. ಒಂದು ಗೂಡನ್ನು ಮನೆ ಎಂದು ಕರೆಯುವ ಪಕ್ಷಿಗಳು 100ರಿಂದ 500ವರೆಗೆ ಇರಬಹುದು. ಅವರು ಸಮೂಹ ಜೀವನವನ್ನು ನಡೆಸುತ್ತಾರೆ ಮತ್ತು ತಮ್ಮ ಕುಟುಂಬಗಳೊಂದಿಗೆ ಬಲವಾದ ಬಾಂಧವ್ಯ ಹೊಂದಿರುತ್ತಾರೆ. ಒಂದು ಗೂಡು ಒಳಗೆ ಸಂಭೋಗ, ವಿಶ್ರಾಂತಿ ಅಥವಾ ನಿದ್ರೆ ಮಾಡುವಂತಹ ವಿವಿಧ ಉದ್ದೇಶಗಳಿಗೆ ಅನೇಕ ಕೊಠಡಿಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಇವುಗಳಲ್ಲಿ ಪ್ರತಿ ಕೊಠಡಿಯಲ್ಲಿ ವಿಭಿನ್ನ ತಾಪಮಾನ ಇರುತ್ತದೆ. ಅವರು ಬಿಸಿಯಾದ ದಿನಗಳಲ್ಲಿ ತಂಪಾಗಿರುತ್ತಾರೆ ಮತ್ತು ಚಳಿಯಾದ ರಾತ್ರಿ ಸಮಯದಲ್ಲಿ ಬಿಸಿಯಾಗಿರುತ್ತಾರೆ. ಹೊರಭಾಗವನ್ನು ಮುಳ್ಳಿನ ಕೊಂಬೆಗಳು ಮತ್ತು ಹುಲ್ಲಿನಿಂದ ನಿರ್ಮಿಸಲಾಗುತ್ತದೆ. ಇದು ಪ್ರಾಣಿಭಕ್ಷಕಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಪ್ರವೇಶದ್ವಾರಗಳು ಚಿಕ್ಕದಾಗಿದ್ದು ಕಷ್ಟಕರವಾಗಿರುತ್ತವೆ. ಇದರಿಂದ ದೊಡ್ಡ ಪ್ರಾಣಿಗಳು ಒಳನುಗ್ಗುವುದು ಕಷ್ಟವಾಗುತ್ತದೆ. ಸೋಷಿಯಬಲ್ ವೀವರ್ಸ್ ಯಾವಾಗಲೂ ತಂಡವಾಗಿ ತಮ್ಮ ಗೂಡುಗಳನ್ನು ಕಟ್ಟುತ್ತವೆ. ಒಂದು ಹಕ್ಕಿ ಇಷ್ಟು ದೊಡ್ಡದನ್ನು ಕಟ್ಟುವುದು ಸಾಧ್ಯವಿಲ್ಲ. ಆದ್ದರಿಂದ ಅವರು ಒಟ್ಟಾಗಿ ಕೆಲಸ ಮಾಡುತ್ತಾರೆ ಮತ್ತು ಅಗತ್ಯವಿದ್ದಾಗ ಗೂಡನ್ನು ದುರಸ್ತಿಪಡಿಸುತ್ತಾರೆ. ಅದು ಶಾಶ್ವತ ರಚನೆಯಾಗಿದ್ದು ಹಕ್ಕಿಗಳು ವರ್ಷದಿಂದ ವರ್ಷಕ್ಕೆ ಅದರಲ್ಲಿ ವಾಸಿಸುತ್ತವೆ. ಹೊಸ ತಲೆಮಾರುಗಳು ಸಹ ಅದೇ ಗೂಡಿನಲ್ಲಿ ಉಳಿಯಲು ಇಷ್ಟಪಡುತ್ತವೆ. ಸಂಖ್ಯೆ 7. ಮಾಲಿಪೌಲ್ ಹಕ್ಕಿಯ ಗೂಡು. ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಅಪರೂಪದ ಮಾಲಿಪೌಲ್ ಹಕ್ಕಿಯನ್ನು ಭೇಟಿ ಮಾಡಿ. ಅದ್ಭುತ ಗೂಡು ನಿರ್ಮಾಣ ಕೌಶಲ್ಯ ಮತ್ತು ಪರಿಸರಕ್ಕೆ ಸಂಪೂರ್ಣವಾಗಿ ಹೊಂದಿಕೊಳ್ಳುವ ಸಾಮರ್ಥ್ಯಕ್ಕಾಗಿ ಅದು ಪ್ರಸಿದ್ಧವಾಗಿದೆ. ಈ ಹಕ್ಕಿ ತನ್ನ ಮೊಟ್ಟೆಗಳನ್ನು ಮಣ್ಣು ಮತ್ತು ಬಿದ್ದ ಎಲೆಗಳ ಮಿಶ್ರಣದಲ್ಲಿ ಇಡುತ್ತದೆ. ಮ್ಯಾಲಿಫೌಲ್ ಗೂಡು ನೈಸರ್ಗಿಕ ಇಂಜಿನಿಯರಿಂಗ್ ಮತ್ತು ತಾಪಮಾನ ನಿಯಂತ್ರಣದ ಒಂದು ಮಾಸ್ಟರ್ಪೀಸ್ ಆಗಿದೆ. ಅದು ದೊಡ್ಡ ಗುಡ್ಡೆಯ ರೂಪದಲ್ಲಿ ತನ್ನ ಗೂಡನ್ನು ನಿರ್ಮಿಸುತ್ತದೆ. ಆ ಗುಡ್ಡೆ ಮಣ್ಣು, ಒಣ ಎಲೆಗಳು ಮತ್ತು ಇತರ ಜೈವಿಕ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಇದು 4.5 ಮೀಟರ್ ಅಗಲ ಮತ್ತು 1 ಮೀಟರ್ ಎತ್ತರ ಇರಬಹುದು ಮತ್ತು ಇದು 400 ಕಿಲೋಗ್ರಾಂ ತೂಕವಿರಬಹುದು. ಮ್ಯಾಲಿಫೌಲ್ ತನ್ನ ಮೊಟ್ಟೆಗಳನ್ನು ಪರಿಪೂರ್ಣ ತಾಪಮಾನದಲ್ಲಿ ಇಡುವ ವಿಶಿಷ್ಟ ಸಾಮರ್ಥ್ಯ ಹೊಂದಿದೆ. ಗಂಡು ಪ್ರತಿದಿನ ಗುಡ್ಡೆಯ ತಾಪಮಾನವನ್ನು ಪರಿಶೀಲಿಸುತ್ತಾನೆ ಮತ್ತು ಅವನು ಮೊಟ್ಟೆಗಳನ್ನು ರಕ್ಷಿಸಲು ಅದನ್ನು 3ರಿಂದ 35 ಡಿಗ್ರಿ ಸೆಲ್ಸಿಯಸ್ ನಡುವೆ ಕಾಯ್ದುಕೊಳ್ಳುತ್ತಾನೆ. ಗುಡ್ಡ ತುಂಬಾ ಬಿಸಿಯಾದರೆ ಗಂಡು ಅದನ್ನು ತಂಪಾಗಿಸಲು ಅಗೆತ ಪ್ರಾರಂಭಿಸುತ್ತಾನೆ. ಅದು ತುಂಬಾ ಚಳಿಯಾದಾಗ ಅವನು ಅದನ್ನು ಮತ್ತೆ ಬಿಸಿ ಮಾಡಲು ಹೆಚ್ಚಿನ ಸಾವಯವ ವಸ್ತುಗಳನ್ನು ಸೇರಿಸುತ್ತಾನೆ. ಹೆಣ್ಣು ತನ್ನ ಮೊಟ್ಟೆಗಳನ್ನು ಗುಡ್ಡದ ಒಳಗೆ ಇಡುತ್ತದೆ ಮತ್ತು ಅವನ್ನು ಗಂಡಿನ ಪಾಲನೆಗೆ ಬಿಡುತ್ತದೆ. ಒಂದು ಗೂಡಿನ ಕಾಲದಲ್ಲಿ ಅವಳು 15ರಿಂದ 30 ಮೊಟ್ಟೆಗಳನ್ನು ಇಡಬಹುದು. ಮರಿಗಳು ಹೊರಬಂದ ನಂತರ ಅವು ಸಂಪೂರ್ಣವಾಗಿ ತಮ್ಮದೇ ಆದ ಗುಡ್ಡದ ಹೊರಗೆ ಹತ್ತುತ್ತವೆ. ಜನನದಿಂದಲೇ ಅವು ಸ್ವತಂತ್ರವಾಗಿದ್ದು ಓಡಲು, ಹಾರಲು ಮತ್ತು ತಮ್ಮನ್ನು ತಾವು ಊಟ ಮಾಡಲು ಸಿದ್ಧವಾಗಿವೆ. ತಾಯಿ ತಂದೆಗಳು ಅವುಗಳನ್ನು ಬೆಳೆಸಲು ಉಳಿಯುವುದಿಲ್ಲ. ಮ್ಯಾಲಿಫೌಲ್ ಅನ್ನು ಬಹುಸಾರಿಗಳು ಪರಿಸರ ಇಂಜಿನಿಯರ್ ಎಂದು ಕರೆಯುತ್ತಾರೆ ಮತ್ತು ಅವರ ಗೂಡು ಪ್ರಕೃತಿಯ ಇನ್ಕ್ಯುಬೇಟರ್ ಎಂದು ತಿಳಿದಿದೆ. ಏಕೆ? ಏಕೆಂದರೆ ಅದು ನೈಸರ್ಗಿಕ ಪ್ರಕ್ರಿಯೆಗಳ ಮೂಲಕ ಮೊಟ್ಟೆಯ ತಾಪಮಾನವನ್ನು ಪರಿಪೂರ್ಣವಾಗಿ ಕಾಪಾಡುತ್ತದೆ. ಸಂಖ್ಯೆ 6. ವೀವರ್ ಹಕ್ಕಿಯ ಗೂಡು. ವೀವರ್ ಹಕ್ಕಿಗಳು ಪ್ರಕೃತಿಯ ವಾಸ್ತುಶಿಲ್ಪಿಗಳು. ಹುಲ್ಲು, ಎಲೆಗಳು, ಹುಲ್ಲಿನ ಗಿಡಗಳು ಮತ್ತು ಬೆಳ್ಳೆಗಳಿಂದ ತಮ್ಮ ಗೂಡುಗಳನ್ನು ನಿರ್ಮಿಸುತ್ತವೆ. ಅವುಗಳ ಗೂಡುಗಳು ಸಣ್ಣ ಪ್ರವೇಶದ್ವಾರಗಳೊಂದಿಗೆ ತೂಗುತ್ತಿರುವ ಬಾಸ್ಕೆಟ್ಗಳಂತೆ ಕಾಣುತ್ತವೆ. ಅವುಗಳ ನಾಜೂಕಾದ ಕಾಣಿಕೆಯಾಗಿದ್ದರೂ ಅವು ಬಲವಾದ ಗಾಳಿಗಳು ಮತ್ತು ಭಾರೀ ಮಳೆಯನ್ನು ನಿಭಾಯಿಸಬಹುದು. ಪ್ರತಿ ವೀವರ್ ಜಾತಿಗೂ ತನ್ನದೇ ಆದ ವಿಶಿಷ್ಟ ಗೂಡು ಶೈಲಿ ಇರುತ್ತದೆ. ಬಾಂಗ್ಲಾದೇಶ, ಭಾರತ ಮತ್ತು ದಕ್ಷಿಣ ಏಷ್ಯಾದ ಇತರ ಭಾಗಗಳಲ್ಲಿ ಕಂಡುಬರುವ ಬಯಾ ವೀವರ್ ತೂಗು ಗೂಡುಗಳನ್ನು ನಿರ್ಮಿಸುತ್ತದೆ. ಇವುಗಳನ್ನು ಸಾಮಾನ್ಯವಾಗಿ ತಾಳೆಮರಗಳ ಎತ್ತರದ ಕೊಂಬೆಗಳಲ್ಲಿ ಅಥವಾ ಇತರ ಸಮಾನ ಮರಗಳಲ್ಲಿ ಕಾಣಬಹುದು. ದಕ್ಷಿಣ ಆಫ್ರಿಕಾದಲ್ಲಿ ಸೋಷಿಯಬಲ್ ವೀವರ್ಸ್ ಭಾರೀ ಸಮುದಾಯ ಗೂಡುಗಳನ್ನು ನಿರ್ಮಿಸಲು ತಂಡವಾಗುತ್ತಾರೆ ಮತ್ತು ಆಫ್ರಿಕಾದ ಮಾಸ್ಕ್ ವೀವರ್ ವೃತ್ತಾಕಾರದ ಗೂಡುಗಳನ್ನು ನಿರ್ಮಿಸುತ್ತವೆ, ಸಾಮಾನ್ಯವಾಗಿ ನೀರಿನ ಹತ್ತಿರ. ತಮ್ಮ ಗೂಡುಗಳನ್ನು ಕಟ್ಟಲು ಅವು ಮೃದುವಾದ ಹುಲ್ಲು, ಲತೆಗಳು ಮತ್ತು ನೈಸರ್ಗಿಕ ನಾರುಗಳನ್ನು ಬಳಸುತ್ತವೆ. ಈ ವಸ್ತುಗಳು ಗೂಡನ್ನು ಹಗುರವಾಗಿರಿಸುವುದಲ್ಲದೆ ಅದನ್ನು ಅತಿಶಯವಾಗಿ ಬಲವಾಗಿಸುತ್ತವೆ. ಗೂಡು ಕಟ್ಟುವ ಸವಾಲನ್ನು ಸ್ವೀಕರಿಸುವವರು ಗಂಡು ಹಕ್ಕಿ. ಹೆಣ್ಣು ಗೂಡಿನ ಗುಣಮಟ್ಟವನ್ನು ಪರಿಶೀಲಿಸಿ ನಂತರ ಮಾತ್ರ ಗಂಡನ್ನು ತನ್ನ ಸಂಗಾತಿಯಾಗಿ ಸ್ವೀಕರಿಸುವುದೇ ಎಂದು ನಿರ್ಧರಿಸುತ್ತದೆ. ಆಕೆಗೆ ಗೂಡು ಇಷ್ಟವಿಲ್ಲದಿದ್ದರೆ ಗಂಡು ಅದನ್ನು ಕೆಡವಿ ಹೊಸದನ್ನು ಆರಂಭದಿಂದಲೇ ಕಟ್ಟುತ್ತಾನೆ. ವೀವರ್ ಹಕ್ಕಿಗಳು ಬೇಟೆಯಾಡುವ ಪ್ರಾಣಿಗಳನ್ನು ದೂರವಿರಿಸಲು ಕೆಲವು ಆಕರ್ಷಕ ತಂತ್ರಗಳನ್ನು ಅಭಿವೃದ್ಧಿಪಡಿಸಿವೆ. ಅವುಗಳು ಹಾವುಗಳು ಮತ್ತು ಇತರ ಅಪಾಯಗಳನ್ನು ದೂರವಿಡಲು ತಮ್ಮ ಗೂಡುಗಳನ್ನು ನೀರಿನ ಮೇಲೆ ತೂಗು ಹಾಕುತ್ತವೆ. ಪ್ರವೇಶವು ಅಷ್ಟು ಸಣ್ಣದಾಗಿದ್ದು ಚತುರವಾಗಿ ವಿನ್ಯಾಸಗೊಳಿಸಲಾಗಿದೆ. ಅದರಲ್ಲಿ ಕೇವಲ ವೀವರ್ ಹಕ್ಕಿಯೇ ಒಳನುಗ್ಗಬಹುದು. ಒಂದು ಗೂಡನ್ನು ಪೂರ್ಣಗೊಳಿಸಲು ಹಕ್ಕಿ ವಿಭಿನ್ನ ಕೊಂಬೆಗಳ ಮೇಲೆ 500ರಿಂದ 1000 ಬಾರಿ ಹುಲ್ಲನ್ನು ನೇಯಬಹುದು. ಬಾಯಾ ವೀವರ್ ಗೂಡಿನ ವಿನ್ಯಾಸವು ಅತ್ಯಂತ ಗಮನಾರ್ಹವಾಗಿದೆ. ಇದನ್ನು ಈಗ ವಾಸ್ತುಶಿಲ್ಪದಲ್ಲಿ ನಿಜವಾದ ಪ್ರೇರಣೆಯಾಗಿ ಪರಿಗಣಿಸಲಾಗಿದೆ. ಸಂಖ್ಯೆ 5. ಬೋವರ್‌ಬರ್ಡ್ ಗೂಡು. ಬೋವರ್ಬರ್ಡ್ಸ್, ವಿಶೇಷವಾಗಿ ಗಂಡು ಬೋವರ್ಬರ್ಡ್ಸ್, ತಮ್ಮ ಸೃಜನಾತ್ಮಕ ಮತ್ತು ಕಲಾತ್ಮಕ ಪ್ರತಿಭೆಗೆ ಪ್ರಸಿದ್ಧರಾಗಿದ್ದಾರೆ. ಅವು ಮುಖ್ಯವಾಗಿ ಆಸ್ಟ್ರೇಲಿಯಾ ಮತ್ತು ನ್ಯೂ ಗಿನಿಯಾದಲ್ಲಿ ಕಂಡುಬರುತ್ತವೆ. ತಮ್ಮ ಗೂಡನ್ನು ನಿರ್ಮಿಸಲು ಗಂಡುಗಳು ಕಡ್ಡಿಗಳು, ಹುಲ್ಲು, ಎಲೆಗಳು ಮತ್ತು ಇತರ ನೈಸರ್ಗಿಕ ವಸ್ತುಗಳನ್ನು ಬಳಸುತ್ತಾರೆ. ನಂತರ ಆನಂದದ ಭಾಗ ಬರುತ್ತದೆ. ಅವರು ತಮ್ಮ ಗೂಡನ್ನು ಬಣ್ಣದ ವಸ್ತುಗಳಿಂದ ಅಲಂಕರಿಸುತ್ತಾರೆ. ಹೂವು ಮತ್ತು ರೆಕ್ಕೆಗಳಿಂದ ಹೊಳೆಯುವ ಕಲ್ಲುಗಳು, ಗಾಜಿನ ತುಂಡುಗಳು, ಪ್ಲಾಸ್ಟಿಕ್ ಮತ್ತು ಮನುಷ್ಯನ ವಸ್ತುಗಳವರೆಗೆ ಎಲ್ಲವೂ ಆಯ್ಕೆಯಾಗುತ್ತದೆ. ಕೆಲವು ಬೋವರ್ಬರ್ಡ್ಸ್ ಬಣ್ಣಗಳ ವಿಷಯದಲ್ಲಿ ಆರೈಕೆಯುಳ್ಳವು, ವಿಶೇಷವಾಗಿ ನೀಲಿ ಅಥವಾ ಹಸಿರು ಬಣ್ಣಗಳನ್ನು ಇಷ್ಟಪಡುತ್ತವೆ. ಹೌದು, ಅವರು ಆ ಬಣ್ಣಗಳಲ್ಲಿ ಮಾತ್ರ ವಸ್ತುಗಳನ್ನು ಸಂಗ್ರಹಿಸಲು ತಮ್ಮ ದಾರಿಯಿಂದ ಹೊರಹೋಗುತ್ತಾರೆ.
ಗಂಡು ಬೋವರ್‌ಬರ್ಡ್ ಹಾಡಿ ಮತ್ತು ಕುಣಿದು ಹೆಣ್ಣನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತಾನೆ. ಅವನು ತಾನು ಕಟ್ಟಿದ ಗೂಡಿನ ಹತ್ತಿರವೇ ಈ ನೃತ್ಯವನ್ನು ಮಾಡುತ್ತಾನೆ. ಕೆಲವೊಮ್ಮೆ ಅವನು ಇತರ ಪಕ್ಷಿಗಳ ಧ್ವನಿಗಳನ್ನು ಅಥವಾ ಸುತ್ತಮುತ್ತಲಿನ ನೈಸರ್ಗಿಕ ಶಬ್ದಗಳನ್ನು ಅನುಕರಿಸುತ್ತಾನೆ. ಗಂಡು ಬೋವರ್ ಹಕ್ಕಿಗಳು ನಿಜವಾಗಿ ಯಾರು ಉತ್ತಮವಾಗಿ ಕಟ್ಟಬಹುದು ಮತ್ತು ಅಲಂಕರಿಸಬಹುದು ಎಂಬುದರ ಮೇಲೆ ಸ್ಪರ್ಧಿಸುತ್ತವೆ. ಅತ್ಯಂತ ಸುಂದರ ಮತ್ತು ಕಣ್ಣಿಗೆ ಬೀಳುವ ಪ್ರದರ್ಶನವನ್ನು ಕಟ್ಟುವ ಗಂಡನ್ನು ಹೆಣ್ಣು ಆಯ್ಕೆ ಮಾಡುತ್ತಾಳೆ. ಸಂಶೋಧನೆ ತೋರಿಸುತ್ತದೆ ಎಂದು ಗಂಡಿನ ಅಲಂಕಾರ ಕೌಶಲ್ಯವು ಅವನ ಬುದ್ಧಿಮತ್ತೆ ಮತ್ತು ಜನ್ಯ ಆರೋಗ್ಯವನ್ನು ಪ್ರತಿಬಿಂಬಿಸುತ್ತದೆ. ಹೆಣ್ಣು ಅದನ್ನು ಆಧರಿಸಿ ತನ್ನ ಸಂಗಾತಿಯನ್ನು ಆಯ್ಕೆ ಮಾಡುತ್ತಾಳೆ. ಆಸಕ್ತಿದಾಯಕವಾಗಿ, ಗಂಡು ಕೇವಲ ಮೆಚ್ಚಿಸಲು ಈ ಆಕರ್ಷಕ ಪ್ರದರ್ಶನ ಗೂಡನ್ನು ನಿರ್ಮಿಸುತ್ತಾನೆ. ನಿಜವಾದ ಗೂಡು ಸ್ಥಳ, ಅಂಡೆಗಳನ್ನು ಇಡುವ ಸ್ಥಳ, ಹೆಣ್ಣು ಪ್ರತ್ಯೇಕವಾಗಿ ಕಟ್ಟುತ್ತದೆ. ಸಂಖ್ಯೆ 4. ಗಂಜ ಹದ್ದಿನ ಗೂಡು. ಅಮೆರಿಕಾದ ಸಂಕೇತವಾದ ಬೋಳ ಈಗಲ್ ತನ್ನ ಗೂಡನ್ನು ದೈತ್ಯ ಕೋಟೆಯಂತೆ ನಿರ್ಮಿಸುತ್ತದೆ. ಇದರ ಗೂಡು ಸಾಮಾನ್ಯ ರಚನೆ ಅಲ್ಲ, ಇದು ಜಗತ್ತಿನ ಅತಿ ದೊಡ್ಡ ಪಕ್ಷಿ ಗೂಡುಗಳಲ್ಲಿ ಒಂದಾಗಿದೆ. ಬಹುತೇಕ ಗೂಡುಗಳು ಸುಮಾರು 4ರಿಂದ 5 ಅಡಿ ಅಗಲ ಮತ್ತು 2ರಿಂದ 4 ಅಡಿ ಎತ್ತರ ಇರುತ್ತವೆ. ಫ್ಲೋರಿಡಾದಲ್ಲಿ ಕಂಡುಬಂದ ಅತಿದೊಡ್ಡ ಗೂಡು 9 ಅಡಿ ಅಗಲ ಮತ್ತು 20 ಅಡಿ ಎತ್ತರ ಹೊಂದಿತ್ತು ಮತ್ತು ಅದರ ತೂಕವು ಸುಮಾರು 2 ಟನ್ ಆಗಿತ್ತು. ಇದನ್ನು ಗಟ್ಟಿಯಾಗಿಸಲು ಬೋಳ ಈಗಲ್ಸ್ ದಪ್ಪ ಕೊಂಬೆಗಳು ಮತ್ತು ಬಲವಾದ ಮರದ ಶಾಖೆಗಳನ್ನು ಬಳಸುತ್ತವೆ ಮತ್ತು ಇದನ್ನು ಮೃದು ಮತ್ತು ವಾಸಯೋಗ್ಯವಾಗಿಸಲು ಅವು ಒಳಗೆ ಶೈವಲ, ಹುಲ್ಲು, ಎಲೆಗಳು ಮತ್ತು ಇತರ ಆರಾಮದಾಯಕ ವಸ್ತುಗಳನ್ನು ತುಂಬುತ್ತವೆ. ಬೋಳ ಈಗಲ್ಸ್ ಸಾಮಾನ್ಯವಾಗಿ ಎತ್ತರವಾದ ಸ್ಥಳಗಳಲ್ಲಿ ತಮ್ಮ ಗೂಡುಗಳನ್ನು ನಿರ್ಮಿಸುತ್ತವೆ. ಇದು ಅವುಗಳಿಗೆ ತಮ್ಮ ಪ್ರದೇಶವನ್ನು ವೀಕ್ಷಿಸಲು ಮತ್ತು ಬೇಟೆಯನ್ನು ಕಂಡುಹಿಡಿಯಲು ಸ್ಪಷ್ಟ ದೃಷ್ಟಿಕೋನವನ್ನು ನೀಡುತ್ತದೆ. ಎತ್ತರವಾದ ಮರಗಳು ಲಭ್ಯವಿಲ್ಲದಿದ್ದರೆ ಅವು ಬಂಡೆಗಳ ಮೇಲೆ ಅಥವಾ ಮಾನವ ನಿರ್ಮಿತ ರಚನೆಗಳ ಮೇಲೆ ನಿರ್ಮಿಸುತ್ತವೆ. ಒಮ್ಮೆ ಅವು ಗೂಡನ್ನು ಆಯ್ಕೆ ಮಾಡಿದರೆ ಅವು ವರ್ಷಗಳವರೆಗೆ ಅದನ್ನು ಅನುಸರಿಸುತ್ತವೆ. ಅವರು ಪ್ರತಿ ಋತುವಿನಲ್ಲಿ ಅದಕ್ಕೆ ಹೊಸ ವಸ್ತುಗಳನ್ನು ಸೇರಿಸುತ್ತಾರೆ. ಅದಕ್ಕಾಗಿ ಅವರ ಗೂಡುಗಳು ಕಾಲಕ್ರಮೇಣ ದೊಡ್ಡದಾಗಿ ಮತ್ತು ಭಾರವಾಗುತ್ತವೆ. ಗಂಜಿ ಗರುಡಗಳು ನಿಷ್ಠಾವಂತರು. ಅವರು ಜೀವನ ಪೂರ್ತಿ ಒಬ್ಬ ಸಂಗಾತಿಯನ್ನು ಆರಿಸಿಕೊಳ್ಳುತ್ತಾರೆ ಮತ್ತು ಒಟ್ಟಿಗೆ ಅವರು ಆಕಾಶದಲ್ಲಿ ತಮ್ಮ ಶಕ್ತಿಶಾಲಿ ಮನೆಯನ್ನು ನಿರ್ಮಿಸಿ ನಿರ್ವಹಿಸುತ್ತಾರೆ. ಸಂಖ್ಯೆ 3. ಯುರೋಪಿಯನ್ ಬೀಈಟರ್ ಪಕ್ಷಿಯ ಗೂಡು. ಯುರೋಪಿಯನ್ ಬೀಈಟರ್ಗಳು ನದಿಗಳ ಬಳಿ ಅಥವಾ ತೆರೆಯಾದ ನೆಲದಲ್ಲಿ ತಮ್ಮ ಗೂಡುಗಳನ್ನು ಮಾಡಲು ಮಣ್ಣಿನಲ್ಲಿ ಸುರಂಗಗಳನ್ನು ತೋಡುತ್ತವೆ. ಈ ಪ್ರತಿಯೊಂದು ಗೂಡುಗಳು ಸುಮಾರು 1ರಿಂದ 2 ಮೀಟರ್ ಉದ್ದದ ಸುರಂಗವಾಗಿ ಮಾರ್ಪಡುತ್ತವೆ. ಬಹಳ ಕೊನೆಯಲ್ಲಿ ಅಲ್ಲಿ ಒಂದು ವೃತ್ತಾಕಾರದ ಕೋಣೆ ಇದೆ. ಅಲ್ಲಿ ಹೆಣ್ಣು ತನ್ನ ಮೊಟ್ಟೆಗಳನ್ನು ಇಡುತ್ತದೆ. ಗಂಡು ಮತ್ತು ಹೆಣ್ಣು ಈ ಸುರಂಗವನ್ನು ತೋಡುವುದಕ್ಕೆ ಒಟ್ಟಾಗಿ ಕೆಲಸ ಮಾಡುತ್ತಾರೆ. ಅವರು ಮಣ್ಣನ್ನು ತಳ್ಳಿಹಾಕಲು ತಮ್ಮ ಚಂಚು ಮತ್ತು ಕಾಲುಗಳ ಮೇಲೆ ಅವಲಂಬಿತರಾಗಿರುತ್ತಾರೆ ಮತ್ತು ಗೂಡು ಕಟ್ಟುವ ಈ ಸಂಪೂರ್ಣ ಪ್ರಕ್ರಿಯೆಗೆ ಹಲವು ದಿನಗಳ ಕಠಿಣ ಶ್ರಮ ಬೇಕಾಗುತ್ತದೆ. ಈ ಪಕ್ಷಿಗಳು ಒಬ್ಬರೇ ಕಟ್ಟುವವರಲ್ಲ, ಅವರು ತಂಡವಾಗಿ ವಸಾಹತಿಗಳನ್ನು ರಚಿಸುತ್ತಾರೆ. ನೀವು ಒಂದು ಪ್ರದೇಶದಲ್ಲಿ 100ಕ್ಕಿಂತ ಹೆಚ್ಚು ಗೂಡುಗಳನ್ನು ಕಾಣಬಹುದು. ಇದು ಸಮುದಾಯ ನಿರ್ಮಾಣ ಯೋಜನೆಯಂತಹದ್ದಾಗಿದೆ. ಅವರು ಬೇಟೆಗಾರರು ಕಷ್ಟದಿಂದಲೇ ಕಾಣುವ ಸ್ಥಳಗಳನ್ನು ಆಯ್ಕೆ ಮಾಡುತ್ತಾರೆ. ನದಿಗಳ ಹತ್ತಿರ, ಇಳಿಜಾರು ತೀರಗಳಲ್ಲಿ ಅಥವಾ ಮರಳು ಮಣ್ಣಿನಲ್ಲಿ ಗೂಡು ಕಟ್ಟುವುದರಿಂದ ಅವುಗಳ ಅಂಡೆಗಳು ಮತ್ತು ಮರಿಗಳನ್ನು ಹಾನಿಯಿಂದ ರಕ್ಷಿಸಲು ಸಹಾಯವಾಗುತ್ತದೆ. ಸಂಖ್ಯೆ 2, ಟೆಲರ್‌ಬರ್ಡ್ ಗೂಡು. ಈ ಪಕ್ಷಿಯನ್ನು ಟೆಲರ್‌ಬರ್ಡ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಗೂಡು ನಿರ್ಮಿಸಲು ತನ್ನ ಕೊಕ್ಕಿನಿಂದ ಎಲೆಗಳನ್ನು ಹೊಲೆಯುತ್ತದೆ. ಇದನ್ನು ನೋಡುವುದರಿಂದ ಚಿಕ್ಕದಾದ ದರ್ಜಿಯನ್ನು ಕೆಲಸದಲ್ಲಿ ನೋಡಿದಂತಾಗುತ್ತದೆ. ಇದರ ಕೊಕ್ಕು ಸೂಜಿಯಂತೆ ಕೆಲಸ ಮಾಡುತ್ತದೆ. ಇದು ದಾರಿಯಾಗಿ ಮರದ ತಂತುಗಳು ಮತ್ತು ಜೇಡರ ಹತ್ತಿಯನ್ನು ಬಳಸುತ್ತದೆ. ತನ್ನ ಕೊಕ್ಕನ್ನು ಬಳಸಿಕೊಂಡು ಇದು ದೊಡ್ಡ ಎಲೆಗಳನ್ನು ಬಿಗಿಯಾಗಿ ಹೊಲೆಯುತ್ತದೆ. ಹೊಲೆಯನ್ನು ಪೂರ್ಣಗೊಳಿಸಲು ಇದು ಮರಗಳಿಂದ ತಂತುಗಳು, ಜೇಡರ ಜಾಲಗಳು ಅಥವಾ ಮನುಷ್ಯ ನಿರ್ಮಿತ ವಸ್ತುಗಳ ತುಂಡುಗಳನ್ನು ಬಳಸಬಹುದು. ಎಲೆಗಳನ್ನು ಹೊಲಿಸಿದ ನಂತರ ಹಕ್ಕಿ ಹತ್ತಿ, ಮೃದು ಹುಲ್ಲು, ರೆಕ್ಕೆಗಳು ಮತ್ತು ಹೂವಿನ ರೆಕ್ಕೆಗಳನ್ನು ಬಳಸಿಕೊಂಡು ಗೂಡಿನ ಒಳಭಾಗವನ್ನು ಮೃದುಗೊಳಿಸುತ್ತದೆ. ಗೂಡು ಸಣ್ಣ ಚೀಲದಂತೆ ಕಾಣುತ್ತದೆ ಮತ್ತು ಬಹಳ ಹಗುರವಾಗಿರುತ್ತದೆ. ಆದರೆ ಮೋಸ ಹೋಗಬೇಡಿ, ಇದು ಭಾರೀ ಮಳೆ ಮತ್ತು ಬಲವಾದ ಗಾಳಿಗಳಲ್ಲೂ ಸುರಕ್ಷಿತವಾಗಿರಲು ಸಾಕಷ್ಟು ಬಲವಾಗಿರುತ್ತದೆ. ಈ ಪಕ್ಷಿ ಸಾಮಾನ್ಯವಾಗಿ ತನ್ನ ಗೂಡುಗಳನ್ನು ಪೊದೆಗಳು, ಮರಗಳು ಅಥವಾ ದಟ್ಟ ಹಸಿರು ಪ್ರದೇಶಗಳಲ್ಲಿ ನಿರ್ಮಿಸುತ್ತದೆ. ಅದು ದಾಳಿ ಮಾಡಬಹುದಾದ ಪ್ರಾಣಿಗಳಿಂದ ರಕ್ಷಿಸುತ್ತದೆ. ಸಂತಾನೋತ್ಪತ್ತಿ ಕಾಲದಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರು ಸೇರಿ ಗೂಡು ನಿರ್ಮಿಸುತ್ತಾರೆ. ಸಂಖ್ಯೆ 1, ಎಲ್ಫ್ ಗೂಬೆ ಗೂಡು. ಎಲ್ಫ್ ಗೂಬೆ ವಿಶ್ವದ ಅತಿ ಸಣ್ಣ ಗೂಬೆ ಎಂಬ ಬಿರುದನ್ನು ಹೊಂದಿದೆ. ಆದರೆ ಅದು ಹೊಸದಾಗಿ ಗೂಡು ಕಟ್ಟುವುದಿಲ್ಲ. ಅದು ಸಿದ್ಧವಾದ ರಂಧ್ರಗಳನ್ನು ಆರಿಸುತ್ತದೆ. ಅವುಗಳಿಗೆ ಸಾಗ್ವಾರೋ ಕ್ಯಾಕ್ಟಸ್ ರಂಧ್ರಗಳು, ಬಿಟ್ಟುಕೊಡಲಾದ ವುಡ್ಪೆಕರ್ ಗೂಡುಗಳು ಅಥವಾ ಮರದ ತೆರವುಗಳು ಇಷ್ಟವಾಗುತ್ತವೆ. ಕೆಲವೊಮ್ಮೆ ನೀವು ಅವುಗಳನ್ನು ಕಂಬಗಳು ಅಥವಾ ಪೆಟ್ಟಿಗೆಗಳಂತಹ ಮಾನವ ನಿರ್ಮಿತ ವ್ಯವಸ್ಥೆಗಳನ್ನು ಬಳಸುತ್ತಿರುವುದನ್ನು ಕಂಡುಕೊಳ್ಳಬಹುದು. ಎಲ್ಫ್ ಗೂಬೆ ಗೂಡುಗಳು ಸಣ್ಣ ಮತ್ತು ಸರಳವಾಗಿರುತ್ತವೆ, ಆದರೆ ಅವು ಜಾಗವನ್ನು ಸಂಪೂರ್ಣವಾಗಿ ಬಳಸುತ್ತವೆ. ಈ ಗೂಡುಗಳಲ್ಲಿ ಸಾಮಾನ್ಯವಾಗಿ ಯಾವುದೇ ಮೃದು ಲೈನಿಂಗ್ ಸಾಮಗ್ರಿ ಇರುವುದಿಲ್ಲ. ಎಲ್ಫ್ ಗೂಬೆಗಳು ಬೇಟೆಗಾರರು ಸುಲಭವಾಗಿ ತಲುಪಲಾರದ ಎತ್ತರವಾದ ಅಥವಾ ತಲುಪಲು ಕಷ್ಟವಾದ ಸ್ಥಳಗಳನ್ನು ಆಯ್ಕೆ ಮಾಡುತ್ತವೆ. ಇಂದು Wonder Facts ವಿಡಿಯೋವನ್ನು ನೀವು ಆನಂದಿಸಿದ್ದೀರೆಂದು ಆಶಿಸುತ್ತೇನೆ. ಕಾಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳುವುದನ್ನು ಮರೆತಬೇಡಿ. ಹಾಗೂ ಇಂತಹ ಇನ್ನಷ್ಟು ಅದ್ಭುತ ವಿಷಯಗಳಿಗೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.